ಶೀಘ್ರ ಮೇವ ಕಲ್ಯಾಣ ಪ್ರಾಪ್ತಿರಸ್ತು. ಅಧ್ಯಾಯ 3 ಪರಿಚಯ. ತಯಾರಾದೇನೋ ಶಂಕು ಕೇಳಿದರು ಗಿರಿಜಮ್ಮ. ಹ್ಞೂ ಅಮ್ಮ ಆಯಿತು ಎಂದವ ಬಿಳಿ ಬಣ್ಣದ ತುಂಬು ತೋಳಿನ ಶರ್ಟ್ ಮತ್ತು ಕಂದು ಬಣ್ಣದ ಪ್ಯಾಂಟ್ ಹಾಕಿ ಬಂದ. ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯಾ ಶಂಕು ಎಂದವರು ದೃಷ್ಟಿ ತೆಗೆದರು. ಹೌದು ಕಣೋ ಶಂಕು, ಚೆನ್ನಾಗಿ ಕಾಣಿಸ್ತಾ ಇದೀಯಾ, ಆದ್ರೆ ಈ ಕನ್ನಡಕ ಯಾಕೋ ಎಂದಳು ತ್ರಿಶಂಕುವಿನ ಕನ್ನಡಕವನ್ನು ಕಂಡು. ಲೇ ಅಕ್ಕ, ಈ ಕನ್ನಡಕ ಹಾಕಿಲ್ಲ ಅಂದ್ರೆ ನನ್ನ ಕಣ್ಣೇ ಕಾಣಿಸುವುದಿಲ್ಲ ಎಂದ ತುಸು ಹಾಸ್ಯ ಮಿಶ್ರಿತ ವ್ಯಂಗ್ಯವಾಗಿ. ಅಲ್ಲ ಕಣೋ, ಇವತ್ತು ಹುಡುಗಿಯನ್ನು ನೋಡುವುದಕ್ಕೆ ಹೋಗ್ತಾ ಇದ್ದೀವಿ, ಇವತ್ತಾದ್ರೂ ತೆಗೆಯಬಾರದಾ ಎಂದರು ಗಿರಿಜಮ್ಮ. ಅಲ್ಲ ಅಮ್ಮ, ನೋಡುವುದಕ್ಕೆ ಹೋಗ್ತಾ ಇರೋದು ಹುಡುಗಿಯನ್ನು ಅಲ್ಲ, ಅವಳು ನನ್ನ ಜೊತೆ ಜೀವನ ಪೂರ್ತಿ ಇರಬೇಕಲ್ವಾ? ಮತ್ತೆ ಅವಳು ನಾನು ಹೇಗಿದ್ದೀನೋ ಹಾಗೆ ಒಪ್ಪಿ ನನ್ನನ್ನು ಸ್ವೀಕರಿಸಬೇಕು ಹೊರತು ಈ ರೀತಿ ಅಲ್ಲ. ಅದು ಅಲ್ಲದೆ ಅವಳು ನನ್ನ ಜೊತೆಯಲ್ಲಿ ಇರಬೇಕಾದವಳು ಅಂದಮೇಲೆ ಇವತ್ತಲ್ಲ ನಾಳೆ ತಿಳಿಯಲೇಬೇಕು ಅಲ್ವಾ? ಮತ್ಯಾಕೆ ಅಮ್ಮ ಈ ನಾಟಕದ ಜೀವನ ಎಂದವನ ಮಾತು ಒರಟಾಗಿಯೇ ಇದ್ದರೂ ಸತ್ಯಕ್ಕೆ ಹತ್ತಿರವಾಗಿತ್ತು. ಸರಿ ಬಿಡು, ನಿನ್ನ ಹತ್ರ ವಾದ ಮಾಡುವುದಕ್ಕೆ ಆಗುವುದಿಲ್ಲ, ನಡಿ ಹೊರಡೋಣ ಎಂದಳು ಮಾಳವಿಕಾ. ಏಯ್ ಗಿರಿಜಾ, ಇನ್ನೂ ಆಗಿಲ್ವಾ ನಿಮ್ಮ ಅಮ್ಮ ಮಗಳ ತಯಾರಿ ಎಂದು ಕೇಳುತ್ತಾ ಬಂದರು ಶಿವಯ್ಯರವರು. ಏನ್ರಿ ಹೀಗೆ ಹೇಳ್ತೀರಾ, ಆಗ್ಲೇ ನಮ್ದು ತಯಾರಿ ಆಯ್ತು, ನಿಮ್ ಮಗನೇ ತಡ ಮಾಡಿದ್ದು ಎಂದು ತಮ್ಮ ಮಗನ ಮೇಲೆ ಆರೋಪ ಹೊರಿಸಿದರು ಗಿರಿಜಮ್ಮ. ಸರಿ ಸರಿ ಬನ್ನಿ ಎಂದವರು ಮೊಮ್ಮಗಳ ಕೈ ಹಿಡಿದು ಕರೆದುಕೊಂಡು ಹೋದರು. ಅವರನ್ನು ಹಿಂಬಾಲಿಸಿದರು ಮೂವರು. ಈ ಮನೆಯ ಪರಿಚಯ. ಮನೆಯ ಯಜಮಾನ ಶಿವಯ್ಯ, ಅವರ ಪತ್ನಿ ಗಿರಿಜಾ, ಅವರ ಇಬ್ಬರು ಮಕ್ಕಳು ಮಾಳವಿಕಾ ಮತ್ತು ತ್ರಿಶಂಕು. ಮಾಳವಿಕಾ ದೊಡ್ಡವಳು ಮತ್ತು ಅವಳ ಗಂಡ ಸಂದೇಶ್ ರವರಿಗೆ ಯಾರೂ ಇಲ್ಲದ ಕಾರಣ ಮನೆ ಅಳಿಯನಾಗಿ ಶಿವಯ್ಯರವರ ಫ್ಯಾಕ್ಟರಿ ಮಿಲ್ ನೋಡಿಕೊಳ್ಳುತ್ತಿದ್ದಾರೆ. ಇನ್ನು ಇವರ ಒಬ್ಬಳೆ ಮಗಳು ಆದ್ಯ. ತ್ರಿಶಂಕು ಶಿವಯ್ಯರವರ ಎರಡನೇ ಮಗ ಹಾಗೂ ವಯಸ್ಸು 32. ಆದರೂ ಇನ್ನೂ ಮದುವೆ ಆಗಿಲ್ಲ. ಮಂಡ್ಯದ ಬ್ಯಾಂಕ್ ಒಂದರಲ್ಲಿ ಕೆಲಸ ಮಾಡುತ್ತಾ ಇರುವ. ಅಮ್ಮ ಅಮ್ಮ, ಈ ಸೀರೆ ಉಟ್ಕೊಳ್ಬೇಕಾ ಕೇಳಿದಳು ಶ್ರುತ. ಹೌದು ಕಣೆ, ಅದೇ ಸೀರೆ ಉಟ್ಕೊಳ್ಬೇಕು ನೀನು, ನಿನ್ಗೆ ಮತ್ತು ನಿನ್ ಮೈ ಬಣ್ಣಕ್ಕೆ ಚೆನ್ನಾಗಿ ಒಪ್ಪುತ್ತದೆ ಎಂದರು ವೈಶಾಲಿ. ಏನೂ ಗೊತ್ತಿಲ್ಲ ಎಂದಳು ಭಾವರಹಿತವಾಗಿ. ಯಾಕೆ ಚಿನ್ನು ಹೀಗ್ ಮಂಕಾಗಿದೀಯಾ ಕಂದ? ಇವತ್ತು ನಿನಗೆ ಮದ್ವೆ ಗಂಡು ನೋಡುವುದಕ್ಕೆ ಬರ್ತಾ ಇದ್ದಾನೆ, ಇವತ್ತಾದ್ರೂ ಸ್ವಲ್ಪ ಖುಷಿಯಿಂದ ಇರಬಾರ್ದಾ ಎಂದರು ವೈಶಾಲಿ. ಏನಮ್ಮ ನೀನು, ನಾನು ಖುಷಿಯಿಂದ ಇದ್ಕೂಡ್ಲೆ ಹುಡುಗ ಒಪ್ಪಿಗೆ ಕೊಟ್ಟು ಬಿಡುವನ ಎಂದಳು ಬೇಸರದಿಂದ.
ಈ ಸಲ ನಿನ್ನನ್ನ ಒಪ್ಪಿಯೇ ಒಪ್ಪುತ್ತಾನೆ, ಆ ನಂಬಿಕೆ ನನಗಿದೆ ಎಂದರು ವೈಶಾಲಿ ಆತ್ಮವಿಶ್ವಾಸದಿಂದ. ಏನಮ್ಮ ನೀನು ಇಷ್ಟೊಂದು ವಿಶ್ವಾಸದಿಂದ ಹೇಳ್ತಾ ಇದ್ದೀಯಾ? ಏನೂ ಕುತಂತ್ರ ಮಾಡಿಲ್ಲ ಅಲ್ವಾ ಎಂದು ಕೇಳಿದಳು ಶ್ರುತ, ತನ್ನಮ್ಮನ ಬುದ್ಧಿ ತನಗೆ ತಿಳಿದಿರುವುದರಿಂದ. ಏ ಚಿನ್ನು, ಯಾವಾಗಲೂ ನನ್ನ ಮೇಲೆ ನಿನಗೆ ಅನುಮಾನವೇ ಕಣೆ ಎಂದು ಹೇಳಿದವರಿಗೆ ಮನಸ್ಸಿನಲ್ಲಿ ಭಯವಾದರೂ ಮಗಳ ಒಳಿತಿಗಾಗಿ ಎಂದು ಸಮಾಧಾನ ಮಾಡಿಕೊಂಡರು. ಏನ್ ಅಮ್ಮ ಮಗಳಿಬ್ರು ಏನೋ ಮಾತಾಡ್ತಾ ಇದ್ದೀರಾ ಎಂದು ಕೇಳುತ್ತಾ ಬಂದರು ಪುಷ್ಪ. ಏನಿಲ್ಲ ಅತ್ತೆ, ಮನೆಗೆ ಯಾವ ಸೀರೆ ಉಟ್ಕೊಳ್ಳುವುದು ಅಂತ ಕೇಳುತ್ತಾ ಇದ್ದೆ ಎಂದಳು ಶ್ರುತ. ಓ ಹೌದಾ ಚಿನ್ನು ಎಂದರು ಪುಷ್ಪ. ಆ ಹೌದು, ಏನ್ ಮಾಡೋಣ ಹೇಳು, ನನ್ ಮಗಳು ತುಂಬಾ ಮುಗ್ದೆ. ಕೋಪದ ಮಾತುಗಳ ಹಿಂದೆ ಕಾಳಜಿ ಇರುತ್ತದೆ, ಬಣ್ಣದ ಮಾತಿನ ಹಿಂದೆ ಸ್ವಾರ್ಥ ಇರುತ್ತದೆ ಎಂದು ಅರ್ಥವೇ ಮಾಡಿಕೊಳ್ಳುವುದಿಲ್ಲ ಎಂದರು ವೈಶಾಲಿ ಪುಷ್ಪರವರನ್ನು ದಿಟ್ಟಿಸುತ್ತಾ ವ್ಯಂಗ್ಯವಾಗಿ. ಅಂದ್ರೆ ಏನಮ್ಮ ನಿನ್ ಮಾತಿನ ಅರ್ಥ ಕೇಳಿದಳು ಶ್ರುತ. ಅರ್ಥ ಆಗ್ಬೇಕಾದವ್ರಿಗೆ ಅರ್ಥ ಆಗುತ್ತೆ, ನೀನ್ ತಯಾರಾಗು, ನಾನು ಉಪ್ಪಿಟ್ಟು ಮತ್ತು ಕೇಸರಿ ಬಾತು ಮಾಡ್ಬಿಡ್ತೀನಿ ಹೇಳಿದವರು ಅಡುಗೆಯ ಮನೆಯ ಕಡೆಗೆ ಹೋದರೆ ಪುಷ್ಪ ಕೂಡ ಅವರನ್ನು ಹಿಂಬಾಲಿಸಿದರು. ಸೀರೆಯನ್ನು ಉಟ್ಟು ಸಿಂಪಲ್ ಆಗಿ ರೆಡಿಯಾದಳು ಶ್ರುತ. ಈ ಮನೆಯ ಯಜಮಾನ ಭಾಸ್ಕರ್ ಮತ್ತು ಅವರ ಪತ್ನಿ ವೈಶಾಲಿ. ಅವರ ಮೂವರು ಮಕ್ಕಳು ಸಹನಾ, ಲತಾ ಮತ್ತು ಶ್ರುತ. ಸಹನಾ ಮೊದಲನೆಯ ಮಗಳು, ಮದುವೆಯಾಗಿ ಎರಡು ಮಕ್ಕಳು. ಎರಡನೆಯವಳು ಶ್ರುತ ಮತ್ತು ಲತಾ ಅವಳಿ ಮಕ್ಕಳಾದರೂ ರೂಪ ಗುಣದಲ್ಲಿ ಅಜಗಜಾಂತರ ವ್ಯತ್ಯಾಸವಿದೆ. ಶ್ರುತ ಲತಾಳಿಗಿಂತ ಒಂದು ನಿಮಿಷ ದೊಡ್ಡವಳು ಅಷ್ಟೇ. ಲತಾಳಿಗೂ ಸಹ ಮದುವೆಯಾಗಿ ಒಂದು ಮಗುವಿದೆ. ಪುಷ್ಪರವರ ಮಗ ಅರುಣಿ ಲತಾಳ ಪತಿ. ಕೃಷ್ಣ, ಈ ಸಂಬಂಧ ಆದರೂ ಕೂಡಿ ಬರುವ ಹಾಗೆ ಮಾಡು ಎಂದು ಪ್ರಾರ್ಥಿಸಿಕೊಂಡಳು ಶ್ರುತ. ಗಂಡಿನ ಮನೆಯವರು ಬಂದ್ರು ಎಂದು ಕೂಗಿಕೊಂಡರು ಭಾಸ್ಕರ್. ಭಯವಾಗಲು ಶುರುವಾಯಿತು ಹುಡುಗಿಗೆ. ಮುಂದುವರಿಯುತ್ತದೆ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. Thank you.